ಎಲ್ರಿಗೂ ನಮಸ್ಕಾರ. ಎಲ್ಲ ಕನ್ನಡದ ಬಂಧುಗಳಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಈ 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ BP Harish ಸಾಹೇಬ್ರವರೇ, ಈ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಸಮಿತಿಯ ಅಧ್ಯಕ್ಷರು ಮತ್ತು ಈ ಒಂದು ರಾಷ್ಟ್ರ ಧ್ವಜಾರೋಹಣವನ್ನು ಮಾಡಿ ಧ್ವಜ ಸಂದೇಶವನ್ನು ಕರುಣಿಸಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರೇ, ಮಾನ್ಯ ನಗರಸಭೆಯ ಅಧ್ಯಕ್ಷರೇ ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಈ ಒಂದು 70ನೇ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ಅತ್ಯಂತ ಸುಂದರವಾದ ಮತ್ತು ಮೌಲ್ಯಯುತವಾದ ಉಪನ್ಯಾಸವನ್ನು ನೀಡಿದಂಥ ಶ್ರೀಯುತ ಕೆ ಸಂತೋಷ್ ಕುಮಾರ್ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಕನ್ನಡ ಪರ ಹೋರಾಟಗಾರರೇ, ಎಲ್ಲ ಕನ್ನಡದ ಮನಸ್ಸುಗಳೇ, ಶಾಲಾ ಕಾಲೇಜಿನ ಮಕ್ಕಳೇ, ಬಹುಶಃ ಕನ್ನಡ ನಾಡು ನುಡಿ ಈ ನೆಲ ಜಲ ಭಾಷೆಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಮತ್ತೊಂದು ಸರಿ ನೆನಪು ಮಾಡ್ತಕ್ಕಂಥ, ಸ್ಮರಣೆ ಮಾಡ್ತಕ್ಕಂಥ ದಿನವೇ ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥ ನಾನಾದರೂ ಭಾವಿಸ್ಕೊಂಡು, ಬಂಧುಗಳೇ, ಈಗಾಗಲೇ ಮೊನ್ನೆ ತಹಶೀಲ್ದಾರ್ ಸಾಹೇಬರು, ಮೊನ್ನೆ ಉಪನ್ಯಾಸಕರು, ಮುಂದೆ ಮೊನ್ನೆ ಶಾಸಕರು ಸಹ ಈ ರಾಜ್ಯೋತ್ಸವವನ್ನು ಕುರಿತು ಮಾತನಾಡಿದ್ದಾರೆ. ನನ್ನ ಒಂದು ವಿನಂತಿ ಇಷ್ಟೇ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಈಗಾಗಲೇ ಮಾನ್ಯ ಶಾಸಕರಿಗೆ ನಾವು ಕಳೆದ 20 ದಿನಗಳ ಹಿಂದೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ನಾವು ಮನವಿಯನ್ನು ಮಾಡಿಕೊಂಡಿದ್ದೇವೆ. ಖಂಡಿತವಾಗಿ ಮುಂದಿನ ರಾಜ್ಯೋತ್ಸವ ಇದು ಈ ತಾಲೂಕಿನ ಎಲ್ಲ ಕನ್ನಡಿಗರ, ಕನ್ನಡ ಪರ ಹೋರಾಟಗಾರರ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರ ಒಂದು ವಿಜಯದ ಸಂಕೇತವಾಗಿ harihar ನಗರದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡಲಿಕ್ಕೆ ಒಂದು ಸೂಕ್ತವಾದಂಥ ನಿವೇಶನವನ್ನು ಒದಗಿಸಿಕೊಡಬೇಕು ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಮತ್ತೊಂದು ವಿಶೇಷವಾದಂಥ ಮನವಿಯನ್ನು ನಾವು ಮಾನ್ಯ ಶಾಸಕರಲ್ಲಿ, ತಾಲೂಕು ಆಡಳಿತದಲ್ಲಿ, ವಿಶೇಷವಾಗಿ ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರಲ್ಲಿ ನಾವು ಮನವಿ ಮಾಡಿದ್ವಿ. ಏನಪ್ಪ ಅದು ಅಂದರೆ, ಹರಿಹರದಲ್ಲಿ ದಾವಣಗೆರೆ ಬಿಟ್ಟರೆ ಬಹುದೊಡ್ಡ ನಗರ harihar. ದಾವಣಗೆರೆಯಲ್ಲಿ ಮತ್ತು ಬೇರೆ ಬೇರೆ ಚನ್ನಗಿರಿಯಲ್ಲಿ, ಜಗಳೂರಿನಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಕನ್ನಡ ಭವನ ಇದೆ. ಅಲ್ಲಿ ಸ್ಥಳೀಯ ಆಡಳಿತದಿಂದ ನಗರಸಭೆ ವತಿಯಿಂದ ರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ. ಖಂಡಿತವಾಗಿಯೂ ಸಹ harihar ನಗರದಲ್ಲಿ ಅದಾಗಬೇಕು. ಆ ದಿಸೆಯಲ್ಲಿ ಏನು ನಗರಸಭೆಯವರು ತಮ್ಮ ಆಯವ್ಯಯದಲ್ಲಿ 10 ಲಕ್ಷ ರೂಪಾಯಿಯನ್ನು ಕನ್ನಡ ರಾಜ್ಯೋತ್ಸವ ಆಚರಣೆ, ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಮೀಸಲಿಟ್ಟಿದ್ದಾರೆ. ಆ ಹಣದಲ್ಲಿ ಮುಂದಿನ ಈ ದಿನಮಾನಗಳಲ್ಲಿ ನವೆಂಬರ್ 30ರೊಳಗಾಗಿ ಈ harihar ನಗರದಲ್ಲಿ ಗಾಂಧಿ ಮೈದಾನದಲ್ಲಿ ಅತ್ಯಂತ ವಿದ್ಯುಕ್ತವಾಗಿ ಈ ತಾಲೂಕಿನ ಎಲ್ಲ ಕನ್ನಡ ಪರ ಹೋರಾಟಗಾರರು, ಕನ್ನಡದ ಮನಸ್ಸುಗಳು, ಸಾಹಿತಿಗಳು, ಕಲಾವಿದರನ್ನು ಗೌರವಿಸ್ತಕ್ಕಂಥ ಕೆಲಸ ಈ ನಮ್ಮ ಮಾನ್ಯ ಶಾಸಕರು ಮತ್ತು ನಗರಸಭೆ ಮಾಡಬೇಕು ಅಂತಕ್ಕಂಥ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.